ನಮಸ್ಕಾರ, IRRA VAASTU ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ವಾಸ್ತು ಜನಾರ್ದನ್. ಈ ದಿನದ ವಾಸ್ತು ವಿಚಾರದಲ್ಲಿ ಮೆಟ್ಟಿಲುಗಳನ್ನು ಯಾವ ರೀತಿ ಹಾಕಿಕೊಳ್ಳಬೇಕು, ಸ್ಟೇರ್ ಕೇಸ್ ಹಾಕುವ ವಿಧಾನ, ಆದ್ದರಿಂದ ಈ ವಿಚಾರವನ್ನು ನಿಮ್ಮ ಮುಂದೆ ವಿವರಿಸಲಿದ್ದೇನೆ. ಮೊದಲಿಗೆ ಮೆಟ್ಟಿಲುಗಳನ್ನು ಯಾವ ಭಾಗದಲ್ಲಿ ಹಾಕಬೇಕು, ಯಾವ ರೀತಿ ಮಾಡಬೇಕು ಎನ್ನುವುದರ ವಿಚಾರವನ್ನು ತಿಳಿದುಕೊಳ್ಳೋಣ. ಯಾಕಪ್ಪ ಅಂತಂದರೆ ಸುಮಾರು ಜನಕ್ಕೆ ಮೆಟ್ಟಿಲುಗಳು ಯಾವ ಭಾಗದಲ್ಲಿ ಯಾವ ರೀತಿ ಹಾಕಬೇಕು ಎನ್ನುವುದೇ ಗೊಂದಲ. ಆದ್ದರಿಂದ ಹಾಕಬಾರದಾದ ಜಾಗಗಳು ಯಾವುವು ಎಂದರೆ, ಈಶಾನ್ಯ ಭಾಗದಲ್ಲಿ ಮೆಟ್ಟಿಲುಗಳನ್ನು ಮಾಡಲೇಬಾರದು. ಉತ್ತರ ಈಶಾನ್ಯದಲ್ಲಿ, ಪೂರ್ವ ಈಶಾನ್ಯದಲ್ಲಿ, ಈಶಾನ್ಯ ಭಾಗದಲ್ಲಿ ಮೆಟ್ಟಿಲುಗಳನ್ನು ಹಾಕಬಾರದು. ಅದೇ ರೀತಿ ನೈಋತ್ಯ ಭಾಗದಲ್ಲಿ, ಕುಬೇರನ ಮೂಲೆ ಎಂದು ಕರೆಯುತ್ತಾರೆ, ನೈಋತ್ಯದಲ್ಲಿ ಮೆಟ್ಟಿಲುಗಳನ್ನು ಮಾಡಲೇಬಾರದು. ಹೊರಗಡೆ ಆಗಲಿ ಒಳಗಡೆ ಆಗಲಿ, ಈಶಾನ್ಯದಲ್ಲಿ ಅಷ್ಟೇ, ಒಳಗಡೆ ಆಗಲಿ ಹೊರಗಡೆ ಆಗಲಿ ಮೆಟ್ಟಿಲುಗಳನ್ನು ಮಾಡಲೇಬಾರದು. ವಾಸ್ತುವಿನ ರೀತಿಯಲ್ಲಿ ಅದು ತುಂಬ ದೋಷವಾಗುತ್ತದೆ. ಅದೇ ರೀತಿ ಮಾಡಬಹುದಾದ ಜಾಗಗಳು ಯಾವುವು ಎಂದರೆ, ಆಗ್ನೇಯ ಭಾಗದಲ್ಲಿ, ಪೂರ್ವ ಆಗ್ನೇಯದಲ್ಲಿ ಮಾಡಬಹುದು. ಅದೇ ರೀತಿ ದಕ್ಷಿಣ ಆಗ್ನೇಯದಲ್ಲೂ ಮಾಡಬಹುದು. ಅದಲ್ಲದೆ ವಾಯುವ್ಯ ಭಾಗದಲ್ಲಿ, ಉತ್ತರ ವಾಯುವ್ಯದಲ್ಲಿ ಮಾಡಬಹುದು. ಮತ್ತು ಪಶ್ಚಿಮ ವಾಯುವ್ಯದಲ್ಲಿ ತುಂಬ ಶ್ರೇಷ್ಠವಾದ ಮೆಟ್ಟಿಲುಗಳು ಹಾಕುವ ವಿಧಾನವಾಗಿರುತ್ತದೆ. ಆದ್ದರಿಂದ ಯಾವುದೇ ಒಂದು ನಿವೇಶನಕ್ಕೆ, ಯಾವುದೇ ಒಂದು ಮನೆಗೆ ಮೆಟ್ಟಿಲುಗಳು ಮಾಡಬೇಕಾದ ಸಮಯ ಬಂದಾಗ ಮೆಟ್ಟಿಲುಗಳನ್ನು ವಾಯುವ್ಯದಲ್ಲಿ, ಉತ್ತರ ವಾಯುವ್ಯ, ಪಶ್ಚಿಮ ವಾಯುವ್ಯ, ಆಗ್ನೇಯ, ದಕ್ಷಿಣ ಆಗ್ನೇಯ, ಪೂರ್ವ ಆಗ್ನೇಯದಲ್ಲಿ ಮೆಟ್ಟಿಲುಗಳನ್ನು ಮಾಡಿಕೊಳ್ಳಬಹುದು. ಮತ್ತು ಮಾಡುವ ವಿಧಾನ ಯಾವ ರೀತಿ ಅಂತಂದರೆ, ಉತ್ತರದಿಂದ ದಕ್ಷಿಣಕ್ಕೆ ಹತ್ತಿ ದಕ್ಷಿಣದಿಂದ ಉತ್ತರಕ್ಕೆ ಹತ್ತಬಹುದು. ಅದೇ ಉಲ್ಟಾ ಮಾಡಬಾರದು, ಉತ್ತರಕ್ಕೆ ಹತ್ತಿ ದಕ್ಷಿಣಕ್ಕೆ ಬರುವ ರೀತಿ ಮಾಡಬಾರದು. ಅದೇ ರೀತಿ ಪೂರ್ವದಿಂದ ಪಶ್ಚಿಮಕ್ಕೆ ಹತ್ತಿ ಪಶ್ಚಿಮದಿಂದ ಪೂರ್ವಕ್ಕೆ ಹತ್ತಬಹುದು. ಮತ್ತು ಪಶ್ಚಿಮದಿಂದ ಪೂರ್ವಕ್ಕೆ ಹತ್ತಿ ಪೂರ್ವದಿಂದ ಪಶ್ಚಿಮಕ್ಕೆ ಹೋಗುವುದು ಅದು ತುಂಬ ದೋಷ. ಆದ್ದರಿಂದ ಯಾವುದೇ ಒಂದು ಮನೆಗೆ ಮೆಟ್ಟಿಲುಗಳು ಮಾಡುವ ವಿಧಾನ ತುಂಬ ಬಹುಮುಖ್ಯವಾಗಿರುತ್ತದೆ. ಯಾಕಪ್ಪ ಹೇಳ್ತೀನಿ ಅಂತಂದರೆ, ಮೆಟ್ಟಿಲುಗಳು ಒಂದು ಸರಿ ಮಾಡಿದ ಮೇಲೆ ಅವನ್ನು ಮೋಲ್ಡ್ ಮಾಡಿರ್ತಾರೆ. ಆದ್ದರಿಂದ ಅದನ್ನು ತೆಗೆದು ಮಾಡುವುದು ತುಂಬ ಕಷ್ಟಕರವಾದ ಕೆಲಸವಾಗಿರುತ್ತದೆ. ಆದ್ದರಿಂದ ಮೆಟ್ಟಿಲುಗಳು ಮಾಡುವಾಗ ಬಹುಮುಖ್ಯವಾಗಿ ಗಮನಿಸಬೇಕಾದ ವಿಚಾರ ಏನಂದರೆ, ಯಾವ ರೀತಿ ಮಾಡಬೇಕು, ಕ್ಲಾಕ್ ವೈಸ್ ಮಾಡಬೇಕಾ, ಆಂಟಿ ಕ್ಲಾಕ್ ವೈಸ್ ಮಾಡಬೇಕಾ. ಕೆಲವೊಂದು ಜನಗಳಿಗೆ ತುಂಬ ಗೊಂದಲ, ಬಲಸುತ್ತು ಬರಬೇಕು ಎಂದು ಹೇಳುತ್ತಾರೆ. ಎಲ್ಲರೂ ಮಾಡೋದು ಬಲಸುತ್ತು, ಕ್ಲಾಕ್ ವೈಸ್ ಮಾಡ್ತಾರೆ. ಆದರೆ ಅದು ಎಲ್ಲ ಜಾಗಗಳಿಗೂ ಅನ್ವಯಿಸೋದಿಲ್ಲ. ಕೆಲವೊಂದು ಜಾಗಗಳಿಗೆ ಆಂಟಿ ಕ್ಲಾಕ್ ವೈಸ್ ಎಡಸುತ್ತು ಮಾಡಬೇಕಾಗುತ್ತದೆ. ಅದು ಜಾಗಗಳ ಮೇಲೆ ಅನ್ವಯಿಸುತ್ತದೆ. ಆದ್ದರಿಂದ ಕ್ಲಾಕ್ ವೈಸ್, ಆಂಟಿ ಕ್ಲಾಕ್ ವೈಸನ್ನು ಬಹುಮುಖ್ಯವಾಗಿ ಗಮನಿಸಬೇಕಾದ ವಿಚಾರವೇನಲ್ಲ. ಆದ್ದರಿಂದ ಕೆಲವೊಂದು ಜಾಗಗಳಿಗೆ ಅದನ್ನು ಗಮನಿಸಬೇಕಾಗುತ್ತದೆ. ಆದ್ದರಿಂದ ಯಾವುದೇ ಒಂದು ಜಾಗಕ್ಕೆ ನೀವು ಮೆಟ್ಟಿಲುಗಳು ಹಾಕುವ ಜಾಗ ಬಹುಮುಖ್ಯವಾಗಿರುತ್ತದೆ. ಮತ್ತು ನೀವು ಹತ್ತುವ ವಿಧಾನ ಮತ್ತು ಹೋಗುವ ವಿಧಾನ, ಎಂಟ್ರಿ ಕೊಡುವ ವಿಧಾನ ತುಂಬ ಬಹುಮುಖ್ಯವಾಗಿ ಬೇಕಾಗಿರುತ್ತದೆ. ಆದ್ದರಿಂದ ಯಾವುದೇ ಒಂದು ಜಾಗಕ್ಕೆ ಆಗ್ನೇಯದಲ್ಲಿ ಮಾಡಬಹುದು, ವಾಯುವ್ಯದಲ್ಲಿ ಮಾಡಬಹುದು, ಈಶಾನ್ಯದಲ್ಲಿ ಮಾಡಬಾರದು, ನೈಋತ್ಯದಲ್ಲಿ ಮಾಡಬಾರದು. ಅದೇ ರೀತಿ ಆಗ್ನೇಯದಲ್ಲಿ ಮೆಟ್ಟಿಲುಗಳನ್ನು ಹಾಕಿ ಮುಂದಕ್ಕೆ ಹೋಗುತ್ತಾರೆ ಒಂದು 6 ಅಡಿ. ಆ 6 ಅಡಿಗೆ ತಕ್ಕನಾಗೆ ನೀವು ಬಾಲ್ಕನ್ಯವನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಅದೇ ರೀತಿ ನೀವು ವಾಯುವ್ಯದಲ್ಲಿ ಹಾಕಿದರೂ ಅಷ್ಟೇ, ನೀವು ಎಲ್ಲೇ ಮೆಟ್ಟಿಲು ಹಾಕಿದ್ರು ಆ ಮೆಟ್ಟಿಲಿಗೆ ನೇರವಾಗಿ ಬಾಲ್ಕನ್ಯವನ್ನು ತೆಗೆದುಕೊಳ್ಳಲೇಬೇಕಾಗುತ್ತದೆ. ಆ ರೀತಿ ತೆಗೆದುಕೊಳ್ಳದೆ ಹೋದರೆ ಆ ಜಾಗಕ್ಕೆ ಪೂರ್ವ ಆಗ್ನೇಯನೋ ಅಥವಾ ಉತ್ತರ ವಾಯುವ್ಯನೋ ಯಾವುದೋ ಒಂದು ಮೂಲೆ ಬೆಳೆದಂತಾಗಿ ಅದು ವಾಸ್ತು ದೋಷವಾಗುತ್ತದೆ. ಆದ್ದರಿಂದ ಮೆಟ್ಟಿಲುಗಳನ್ನು ಮಾಡಬೇಕಾದರೆ ಅದಕ್ಕೆ ನೇರವಾಗಿ ಬಾಲ್ಕನ್ಯವನ್ನು ತೆಗೆದುಕೊಳ್ಳಲೇಬೇಕಾಗುತ್ತದೆ. ಆದ್ದರಿಂದ ಈ ರೀತಿ ಮಾಡುವುದು ವಾಸ್ತು ರೀತಿಯ ತುಂಬ ಶ್ರೇಷ್ಠವಾದ ವಿಚಾರ ಮತ್ತು ವಾಸ್ತುವಿನ ಫಾಲೋ ಮಾಡುವ ವಿಧಾನವಾಗಿರುತ್ತದೆ. ಆದ್ದರಿಂದ ನೀವು ಇದೇ ರೀತಿ ವಾಸ್ತುವಿನ ಫಾಲೋ ಮಾಡ್ತೀರಾ ಅಂತ ಹೇಳ್ಕೊಳ್ತಾ ಈ ದಿನದ ಮೆಟ್ಟಿಲುಗಳ ವಿಚಾರವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.